ನಮಸ್ತೆ. ಕೆಲವಷ್ಟು ನಲ್ನುಡಿಗಳು ಅಥವಾ ಜಾಣ್ನುಡಿಗಳು ಅಂತ ಹೇಳ್ತೀವಲ್ಲ, ಈ ದೂರದ ಗುಡ್ಡ ಕಣ್ಣಿಗೆ ನುಣ್ಣಗೆ, ಎಷ್ಟು ಚಂದ ಕಾಣಿಸ್ತದೆ ದೂರಿಂದ ನೋಡಲಿಕ್ಕೆ ಗುಡ್ಡ, ಹಸಿರು ಸ್ಮೂತಾಗಿ ಒಂದು ಸತಿ ಹತ್ತೇ ಬರಬೇಕು, ಅಲ್ಲೇ ಇರಬೇಕು ಅನ್ನೋ ಮಟ್ಟಕ್ಕೆ ಆಕರ್ಷಣೆ ಅದರದ್ದು. ಅದು ಒಂದು ಸತಿ ಅಚಾನಕ್ ಅಲ್ಲಿ ಹೋದ್ವಿ ಅಂತಂದ್ರೆ ಗೊತ್ತಾಗ್ತದೆ ಬಡ್ ಗುಡ್ಡದ ಬಣ್ಣ ಏನಪ್ಪ, ಮುಳ್ಳು ಕಲ್ಲು ಏರು ಇಳಿವು ಕಲ್ಲು ಮಣ್ಣು ನಾನು ಏನೆಲ್ಲ ತುಂಬಿಕೊಂಡು ವಿಕಾರ ರೂಪ ನಮಗೆ ದರ್ಶನ ಕೊಟ್ಟಾಗ ಅಯ್ಯಯ್ಯೋ ಯಾಮಾರಿಬಿಟ್ವಲ್ಲ ಅನಿಸೋದು ಸಹಜ. ಹಾಗೇನೆ ಬದುಕಿನೊಳಗೂ ಕೂಡ ನೂರ ಎಂಟು ನಮೂನೆಯ ಪ್ರಸಂಗಗಳು. ದೂರ ಇದ್ದಾಗ ವ್ಯಕ್ತಿಗಳು ಬರ್ತಾರೆ ಹೋಗ್ತಾರೆ, ದೂರ ಇದ್ದಾಗ ಭಾಳ ಒಳ್ಳೆಯವರು, ದೂರದೊಳಗೆ ಮಾತಾಡಿ ಹಾಯ್ ಬಾಯ್ ಅಂದಾಗ ಎಷ್ಟು ಒಳ್ಳೆಯವರು ಅದರಪ್ಪ, ಏನೋ ಒಂದೆರಡು ಕರುಣಾಜನಕ ಮಾತುಗಳು, ಸಾಂತ್ವನದ ಮಾತುಗಳು ಏನೋ ಹೇಳಿದಾಗ ಎಷ್ಟು ಒಳ್ಳೆಯ ಜನ ಇದ್ದಾರೆ ಅನ್ನಿಸ್ತದ. ಅದೇ ಅವ್ರ ಜೊತೆ ಒಡನಾಟ ಹೆಚ್ಚಾದಂಗೆ ಆದಂಗೆ ಅವರ ಸ್ವಭಾವ ಗುಣಗಳ ಪರಿಚಯ ಆದಾಗ ಅಯ್ಯೋ ಎಂಥವನ ಜೊತೆ ನಾವು ಸ್ನೇಹ, ಎಂಥವ್ಳ ಜೊತೆ ನಾವು ಸ್ನೇಹ ಪ್ರೇಮ, ಎಂಥವ್ಳ ಜೊತೆ ಒಡನಾಟ ಮಾಡಿದ್ವಲ್ಲ ಅನ್ನೋವಂಥ ಸತ್ಯ ಬಯಲಾಗ್ತದೆ. ಈಚಲ ಗಿಡದ ಕೆಳಗೆ ಕೂತು ಮಜ್ಜಿಗೆ ಕುಡಿದ್ರೂ ಕೂಡ ಜನ ಏನು ತಿಳ್ಕೊತಾರ, ಹೆಂಡನೇ ಕುಡಿತಾ ಇದ್ದಾನೆ ಅಂಥೇಳಿ. ಅದೇ ತೆಂಗಿನ ಮರದ ಕೆಳಗೆ ಕೂತು ಹೆಂಡ ಕುಡಿದ್ರೂ ಕೂಡ ಏನು ಅನ್ಕೋತದೆ ಜನ, ಈತ ತೆಂಗಿನ ನೀರನ್ನೇ ಕುಡಿತಾ ಇದ್ದಾನೆ, ಎಳನೀರನ್ನೇ ಕುಡಿತಾ ಇದ್ದಾನೆ ಅಂಥೇಳಿ. ಹಿಂಗೆ ಜನರ ದೃಷ್ಟಿಗೆ ತಕ್ಕಂತೆ, ಜನರ ಮನೋಭಾವಕ್ಕೆ ತಕ್ಕಂತೆ ನಾವು ಕುಣಿತಾ ಹೋದ್ರೆ ಅವರ ಊಹೆಗಳಿಗೆ, ಅವರ ಕಲ್ಪನೆಗಳಿಗೆ ಎಲ್ಲೇನೇ ಇರೋದಿಲ್ಲ. ಅವರನ್ನು ಮೆಚ್ಚಿಸೋದಕ್ಕಂಥೇಳಿ ನಾವು ಏನನ್ನೂ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಬದುಕಿಬಿಟ್ರೆ ಸಾಕು ನಮ್ಮ ನೆಮ್ಮದಿಗೆ. ಜನರಿಂದ ಜನರ ಹಿಂದೆ ಹೋದ್ವಿ ಅಂತ ತಿಳ್ಕೋರಿ, ನೆಮ್ಮದಿ ಮೂರಾಬಟ್ಟಿ. ಹಿತ್ತಾಳೆ ಕಿವಿಯವರು ಮಾತ್ರ ಜನಗಳ ಹಿಂದೆ ಹೋಗ್ತಾರೆ ವಿನಃ ಸ್ವಂತ ಬುದ್ಧಿ ಇರೋರು ಜನಗಳನ್ನು ಯಾವತ್ತೂ ಅನುಸರಿಸೋದಿಲ್ಲ. ಜೀವನದೊಳಗೆ ಎಲ್ಲ ವಿಷಯಗಳನ್ನು ತಾರ್ಕಿಕವಾಗಿಯೇ ನೋಡೋಕ್ಕಾಗಲ್ಲ. ಕೆಲವೊಂದು ಹೃದಯದಿಂದ ನೋಡಬೇಕಾಗ್ತದೆ, ಕೆಲವೊಂದನ್ನು ಬುದ್ಧಿಯಿಂದ ನೋಡಬೇಕಾಗ್ತದೆ, ಕೆಲವೊಂದನ್ನು ಹೃದಯ ಮತ್ತು ಬುದ್ಧಿ ಎರಡರಿಂದಲೂ ನೋಡಬೇಕಾಗ್ತದೆ. ಕೆಲವೊಂದು ಸತಿ ಬಹಳ ಕಠೋರವಾಗಿ ವರ್ತನೆ ಮಾಡಬೇಕಾಗ್ತದೆ, ಕೆಲವೊಂದು ಸತಿ ಬಹಳ ಮೃದುವಾಗಿ ವರ್ತನೆ ಮಾಡಬೇಕಾಗ್ತದೆ, ಕೆಲವೊಂದು ಸತಿ ಎರಡನ್ನೂ ಮೇಳವಿಸ್ಕೊಂಡು ವರ್ತಿಸಬೇಕಾಗ್ತದೆ. ಸನ್ನಿವೇಶ ಸಂದರ್ಭಗಳನ್ನು ನೋಡಿ ನಮ್ಮ ನಡವಳಿಕೆಯನ್ನು, ಮನಸ್ಸನ್ನು, ರೀತಿ ನೀತಿಗಳನ್ನು ತಿದ್ದುಕೊಂಡು ಎದುರಿಗಿರೋರಿಗೆ ಯಾವುದೇ ರೀತಿ ಹಾನಿಯಾಗಲಾರ್ದಂಗೆ, ಯಾವುದೇ ರೀತಿ ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಏನೇ ಇರಲಿ, ಅದು ಯಾವುದೂ ರೀತಿಯ ತೊಂದರೆ ಆಗದೆ ಇರೋ ಹಾಗೆ ನಮ್ಮ ವರ್ತನೆಗಳನ್ನು, ಮಾತುಗಳನ್ನು ಅರಿತುಕೊಂಡು ನಡಿಬೇಕಾಗ್ತದೆ ಜೀವನದಲ್ಲಿ.
ಕೆಲವೊಂದು ವಿಷಯಗಳಲ್ಲಿ ಸ್ವಾಭಿಮಾನ ಮತ್ತು ಅಹಂಕಾರಗಳನ್ನು ಬಿಟ್ಕೊಡ್ಬೇಕಾಗ್ತದೆ. ಸ್ವಾಭಿಮಾನ ಬಹಳ ಒಳ್ಳೆಯದು, ಎಲ್ಲಕ್ಕಿಂತ ದೊಡ್ಡದು ಸ್ವಾಭಿಮಾನ. ಆದರೆ ಸ್ವಾಭಿಮಾನಕ್ಕಿಂತಲೂ ದೊಡ್ಡದು ಪ್ರೀತಿ, ಸ್ನೇಹ, ತ್ಯಾಗ, ಪ್ರೇಮ. ಇಂಥ ಸಂದರ್ಭಗಳಲ್ಲಿ ಸ್ವಾಭಿಮಾನಕ್ಕೆ ಸ್ವಲ್ಪ ಇಂಬನ್ನು ಅಂದರೆ ಕೊಡದೆ ಹೋದರೆ ನಡೀತದೆ ಸ್ವಲ್ಪ, ಭಾಳ ಅಲ್ಲ. ನಮ್ಮತನಕ್ಕೆ ಧಕ್ಕೆ ಬರದ ಹಾಗೆ ಸ್ವಾಭಿಮಾನ ಬಿಟ್ಟು ನಾವು ಸಂಬಂಧಗಳನ್ನು ಉಳಿಸ್ಕೊಳ್ಳೋ ಸಂದರ್ಭದೊಳಗೆ ಅದನ್ನು ಸ್ವಲ್ಪ ಮೀರಿ ನಿಂತರೂ ಅಡ್ಡಿಲ್ಲ. ಆದರೆ ಅಹಂಕಾರ ಇದೆ ನೋಡಿರಿ, ಅಹಂಕಾರ ಮಾತ್ರ ಯಾವುದೇ ಸಂಬಂಧಕ್ಕೂ ಅದು ಬೆಂಕಿನೇ, ಅದು ಆ ತಡೆಗೋಡೆಯನ್ನೇ ಒಡ್ತದೆ ವಿನಃ ಯಾವುದೇ ರೀತಿಯ ಸೇತುವೆಗಳನ್ನು ಅದು ನಿರ್ಮಾಣ ಮಾಡೋದಿಲ್ಲ. ಬೆಸುಗೆಯನ್ನು ಸಹಿತ ಅಹಂಕಾರ ತಂದುಕೊಡೋದಿಲ್ಲ. ಅಹಂಕಾರದ ಗೋಡೆಯನ್ನು ಕಟ್ಕೊಂಡು ಸಂಬಂಧಗಳನ್ನು ಛಿದ್ರ ಮಾಡಿಕೊಂಡು ಹೃದಯ ವಿದ್ರಾವಕವಾಗಿ ಒಬ್ಬರೇ ಕೂತ್ಕೊಂಡು ಮರಗೋದಿದೆ ಅಲ್ರಿ, ಅದಕ್ಕಿಂತ ವಿಪರೀತ ನರಕ ಇನ್ನೊಂದಿಲ್ಲ ಬದುಕಿನೊಳಗೆ. ಸ್ನೇಹಿತರ ಜೊತೆ ಒಡನಾಡುವಾಗ ಬುದ್ಧಿಗಿಂತ ಹೃದಯನೇ ಮುಖ್ಯ ಆಗಬೇಕು. ಬರೀ ಬುದ್ಧಿವಂತಿಕೆಯಿಂದ ವರ್ತನೆ ಮಾಡಿದ್ರೆ ಸ್ನೇಹ ದೀರ್ಘಕಾಲ ಉಳಿಯೋದಿಲ್ಲ. ಅಲ್ಲಿ ಹೃದಯವಂತಿಕೆ ಬಹಳ ಮುಖ್ಯ ಆಗ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹೃದಯಕ್ಕಿಂತ ಬುದ್ಧಿ ಮೇಲಾಗಬೇಕು. ಅಲ್ಲಿ ಹೃದಯವಂತಿಕೆಯನ್ನು ತೋರಿಸ್ತಾ ಹೋದ್ವಿ, ಕರುಣೆಯನ್ನು ತೋರಿಸ್ತಾ ಹೋದ್ವಿ ಅಂತಂದರೆ ಸಕ್ಸಸ್ಸನ್ನು ಕಾಣಲಿಕ್ಕಿಲ್ಲ ಸುಲಭವಾಗಿ. ವ್ಯಾಪಾರಂ ದ್ರೋಹ ಚಿಂತನಂ, ವ್ಯಾಪಾರದೊಳಗೆ ಒಂದಿಷ್ಟು ದ್ರೋಹದ ಚಿಂತನೆ ಇದ್ದದ್ದೇ. ಅಲ್ಲಿ ಅಷ್ಟೊಂದು ಹೃದಯ ಕೊಟ್ಟು ಹಿಂಗೇ ಮಾಡ್ತೀನಪ್ಪ ಅಂಥೇಳಿ ಹೋಗು ಹೋದರೆ ಸರಿ ಆಗಲಿಕ್ಕಿಲ್ಲ ವ್ಯಾಪಾರ. ಆದ್ದರಿಂದ ಸ್ವಲ್ಪ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ವ್ಯಾಪಾರ ಮಾಡೋದು ಸೂಕ್ತ. ಕೆಲವೊಂದು ಸತಿ ಅಹಂಕಾರಿ ಮನುಷ್ಯರನ್ನು ಬಾಗಿಸ್ಬೇಕಾಗ್ತದೆ, ಸೋಲಿಸಬೇಕಾಗ್ತದೆ. ಆವಾಗಲೇ ಅವರು ಕೂಡ ಮನುಷ್ಯರಾಗಿ ಪರಿವರ್ತನೆ ಆಗೋದು. ಹಾಗಂತ ಬಾಗಿಸೋದು ಬಾಗಿಸೋದು ಬಾಗಿಸೋದೇ ಅತಿಯಾಗಿಬಿಟ್ರೆ ಮುರ್ಕೊಂಡು ಬೀಳ್ತಾವೆ ಅಷ್ಟೇ ಪಾಪ. ಮುರಿಯೋದಲ್ಲ ಉದ್ದೇಶ, ಅವರನ್ನು ಸರಿದಾರಿಗೆ ತರಬೇಕು ಅಂತಂದರೆ ಕೊಂಚ ಬಾಗಿಸ್ದಂಗೆ ಮಾಡಿ ನಾವು ಬಾಗಿ ಅವ್ರ ಜೊತೆ ಒಂದಾಗಿ ಚೆಂದಾಗಿ ಇರೋದೊಂದು ಸುಂದರ ಬದುಕು. ಮೂರ್ಖನಿಗೆ ಬುದ್ಧಿಯನ್ನು ನೂರ್ಕಾಲ ಪೇಳಿದರೇನು, ಘೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಅಂತ ಹೇಳ್ತಾರಲ್ಲ. ಈ ಮೂರ್ಖ ಜನರಿಗೆ ಅದೆಷ್ಟು ನಮೂನೆಯೊಳಗೆ ತಿಳಿಸಿ ಹೇಳಿದ್ರೂ ಕೂಡ ಅವರು ತಮ್ಮದೇ ಕಾಯಕ, ತಮ್ಮದೇ ನೀತಿ ಸರಿ, ತಮ್ಮದೇ ಧೋರಣೆನೇ ಸರಿ ಅಂತ ಅಂಟ್ಕೊಂಡು ಕೂತ್ಬಿಟ್ಟಿರ್ತಾರೆ. ಅವರಿಗೆ ಯಾವ ರೀತಿಯ ಉಪದೇಶಾಮೃತಗಳು ಹಿಡಿಸೋದಿಲ್ಲ. ಅಲ್ಲಿ ಅವೆಲ್ಲವೂ ನಿಷ್ಫಲವಾಗ್ತವೆ, ನಿಷ್ಪ್ರಯೋಜಕವಾಗ್ತವೆ. ಆದ್ದರಿಂದ ಮೂರ್ಖರ ಒಡನಾಟ ಕರಡಿಯ ಆಲಿಂಗನದಂತೆ ಅಂತ ಹೇಳ್ತಾರೆ ನೋಡ್ರಿ.
ಕೊಲ್ಲೋದಕ್ಕೆ ಅಂತಲೇ ಸಾವಿರ ಕೈಗಳು ಸಿದ್ಧವಾಗಿ ನಿಂತಾಗಲೂ ಕೂಡ ನಮ್ಮನ್ನು ರಕ್ಷಣೆ ಮಾಡೋಕಂತಲೇ ಒಂದು ಕೈ ನಮ್ಮ ಹಿಂದೆ ಬರ್ತದಲ್ರಿ, ಅದನ್ನೇನಂತೀವಿ? ಅದನ್ನೇ ದೈವಶಕ್ತಿ. ಈ ದೈವಶಕ್ತಿ ಒಂದರ ಬಲ ನಮಗಿದ್ದರೆ ಕೊಲ್ಲುವ ಸಾವಿರ ಕೈಗಳು ಕೂಡ ನಿಷ್ಫಲವಾಗ್ತವೆ. ಅವು ತಾವಾಗಿಯೇ ಹಿಂದೆ ಸರಿದು ನಮ್ಮ ರಕ್ಷಣೆ ದೈವದಿಂದ ಆಗ್ತದ ಅನ್ನುವಂಥದ್ದು ಶತಸತ್ಯದ ಮಾತು. ಏನೇ ಮಾಡಬೇಕಂದ್ರೂ ಏನೇ ಮಾಡಿದ್ರೂ ಕೂಡ ಮನಃಪೂರ್ವಕವಾಗಿ ಮಾಡಬೇಕೇ ವಿನಃ ಸುಮ್ಮನೆ ಕಾಟಾಚಾರಕ್ಕೆ ಏನನ್ನು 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 ಎಂಥದ್ದೇ ಸಣ್ಣ ಕೆಲಸ ಆಗಿರಲಿ, ವಿಷಯ ಆಗಿರಲಿ, ಅದು ಮಾಡಲೇಬಾರ್ದು. ನಮಗೆ ಅದರಿಂದ ಅದಕ್ಕೆ ಬದ್ಧವಾಗಿ ಇರೋದಕ್ಕೆ ಸಾಧ್ಯ, ನನಗೆ ಆ ಸಾಮರ್ಥ್ಯ, ಶಕ್ತಿ, ಮನಸ್ಥೈರ್ಯ ನನಗಿದೆ ಅಂದಾಗ ಮಾತ್ರ ಅಂಥ ಕೆಲಸಕ್ಕೆ ಕೈ ಹಾಕಬೇಕೇ ವಿನಃ ಅರ್ಧಂಬರ್ಧ ಮಾಡಿ ನನ್ನ ಮನಸ್ಸಿಗೆ ಬಂದಂಗೆ ಮಾತಾಡಿ ಓಡಾಡಿ ಏನೇನೋ ಮಾಡಿ ಕೈ ಬಿಟ್ಟು ಹೋಗ್ತೀನಿ ಅಂತಂದರೆ ಅದಕ್ಕೆ ಪರಿಪೂರ್ಣತೆ ಅನ್ನಿಸ್ಕೊಳ್ಳಲ್ಲ, ಮನುಷ್ಯತ್ವನೂ ಅನ್ನಿಸ್ಕೊಳ್ಳಲ್ಲ. ಆದ್ದರಿಂದ ಏನೇ ಮಾಡಿದ್ರೂ ಕೂಡ ದೃಢ ನಿಶ್ಚಯದಿಂದ, ದೃಢ ಸಂಕಲ್ಪದಿಂದ, ದೃಢ ನಿರ್ಧಾರದಿಂದ ಮಾಡಬೇಕೇ ವಿನಃ ಅರ್ಧಂಬರ್ಧ ಮಾಡೋದು ಅಯೋಗ್ಯತನ ಅನ್ನಿಸ್ಕೊಳ್ತದೆ. ಏನೇ ಮಾಡಿದರೂ ಸ್ಪಷ್ಟತೆ ಇರಬೇಕು. ಅದು ಏನೇ ಇರಲಿ, ಒಳಿತು ಕೆಡುಕುಗಳು ಅದು ಸೆಕೆಂಡರಿ. ಮಾಡುವಂಥದ್ದು ಪ್ರತಿಯೊಂದಕ್ಕೂ ಸ್ಪಷ್ಟತೆ, ಕ್ಲಾರಿಟಿ ಇಟ್ಕೊಂಡೇ ಮುಂದುವರಿಬೇಕೇ ವಿನಃ ಗೊಂದಲದೊಳಗೆ ಬೀಳಿಸ್ಕೊಂಡು ಕನ್ಫ್ಯೂಸ್ ಮಾಡಿ ಎದುರಿನವರಿಗೂ ಕನ್ಫ್ಯೂಸು, ತಾನು ಕನ್ಫ್ಯೂಸ್ ಆಗಿ ಆ ಸಂಬಂಧಕ್ಕೆ ಕುತ್ತು ತರಬಾರ್ದು. ಆ ಸಂಬಂಧವನ್ನೇ ಅರ್ಥಹೀನ ಮಾಡುವಂಥ ಕ ಅಲ್ಪತನಕ್ಕೆ ಮನುಷ್ಯ ಇಳಿಬಾರ್ದು. ಬೆತ್ತಲೆಯ ರಾಜ್ಯದಲ್ಲಿ ಬಟ್ಟೆ ಉಟ್ಟವನೇ ಮೂರ್ಖ ಅಂತ ಹೇಳ್ತಾರೆ. ಒಂದು ಸಾವಿರಾರು ಜನರ ಗಾಂಪರ ಗುಂಪಿನೊಳಗೆ ನೀನೊಬ್ಬ ಸಾಚಾ ಮನುಷ್ಯ, ಒಳ್ಳೆಯ ಮನುಷ್ಯನಾಗಿ ಹೊರಟ್ರೆ ಅದು ಏನೋ ಆಭಾಸ. ಗುಂಪಿನೊಳಗೆ ಗೋವಿಂದ ಅಂತ ಹೋದಿ ಅಂದ್ರೆ ಉಳಿತೀಯಾ, ಇಲ್ಲ ಅಂತಂದ್ರೆ ನಿನ್ನನ್ನು ಆ ಗುಂಪು ಹತ್ತಿರ ಸೇರಿಸ್ಕೊಳ್ಳಲ್ಲ. ಆದರೂ ಆ ಗುಂಪಿನಿಂದ ದೂರವಾಗಿ ಹೋದರೂ ಸರಿಯೇ ಆ ಅವಿವೇಕಿಗಳ ಸಂಘದಿಂದ ನಾವು ದೂರ ಉಳಿಬೇಕು. ಉಚಿತವಾಗಿ ಉಚಿತವಾಗಿ ದೂರ ಉಳಿಯೋದು ಕ್ಷೇಮ. ಅವ್ರು ಹಾಗೇನೆ ಮಾತಾಡ್ಕೋತಿರ್ತಾರೆ, ಟೀಕಾ ಮಾಡ್ತಾರೆ ನಿನ್ನ ಬಗ್ಗೆ, ನಿನ್ನ ನೀತಿ ನಿಯಮಗಳ ಬಗ್ಗೆ, ಆದರ್ಶಗಳ ಬಗ್ಗೆ. ಇದು ಯಾಕಂದರೆ ಜಲಸ್, ಈರ್ಷೆ, ಹೊಟ್ಟೆ ಕಿಚ್ಚು, ತಮಗೆಲ್ಲ ಇರುವಂಥ ಕೆಟ್ಟ ಗುಣಗಳು ಈತನಲ್ಲಿ ಇಲ್ಲ ಅನ್ನುವಂಥ ಒಂದು ಮತ್ಸರ ಭಾವದಿಂದ ನಿನ್ನ ಕಡೆ ಅವರು ಏನೇನೇನೇನೋ ಮಾತಾಡಿ ಕುಗ್ಗಿಸೋದಕ್ಕೆ ನೋಡ್ತಾರೆ ವಿನಃ ಅವರ ಮಾತುಗಳಿಗೆಲ್ಲ ಕಿವಿ ಕೊಡೋ ಹಿತ್ತಾಳೆ ಕಿವಿಯವರು ನೀವಾಗದೇನೆ ನಮ್ಮ ಸ್ವಂತಿಕೆಯನ್ನು ಉಳಿಸ್ಕೊಂಡು, ಅನಿವಾರ್ಯ ಸಮಾಜ ಅಂದಮೇಲೆ ಎಲ್ಲವೂ ಅವರು ಇರೋರೇನೆ, ಅಂಥವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಬೇಡ. ನಾವು ಸುಮ್ಮನೆ ಎಷ್ಟು ಬೇಕೋ ಅಷ್ಟು ಒಡನಾಟ ಇಟ್ಕೊಂಡು ಕ್ಷೇಮವಾಗಿ ಇರೋದು ಜಾಣತನ ಅಂತ ಹೇಳ್ಬೋದು.
ನಡೆವವರೆಡಹದೆ ಕುಳಿತವರೆಡಹುವರೇ ಅನ್ನೋ ಮಾತಿದೆ. ಈ ಜೀವನ ಅಂದಾಗ ನಡ್ಕೊಂಡು ಹೋಗೋದು ಸಹಜ. ನಾವು ಜೀವನ ನಡಿಬೇಕು ಅಂದರೆ ನಮ್ಮ ಚಲನೆ ಅನಿವಾರ್ಯ. ಚಲನೆ ಆಗುವಾಗ ನೂರೆಂಟು ಎಡರು ತೊಡರುಗಳು, ಮುಗ್ಗರಿಸಿ ಬೀಳ್ತೀವಿ, ಹಾಗೆಯೇ ಏಳ್ತೀವಿ, ಎದ್ದ ತಕ್ಷಣ ಓಡ್ತೀವಿ. ಇಲ್ಲ, ಇವ್ಯಾವುದೂ ನಿಲ್ಲೋದಿಲ್ಲ, ಯಾವುದೂ ನಿಲ್ಲೋದಿಲ್ಲ. ಜಾರಿ ಬೀಳೋದು ನಿಲ್ಲಲ್ಲ, ಎದ್ದು ನಿಲ್ಲೋದು ನಿಲ್ಲಲ್ಲ, ಯಾವುದೂ ನಿಲ್ಲದಂಥ ಪ್ರಕ್ರಿಯೆಗಳು. ಬದಲಾವಣೆ, ಚಲನೆ, ಚಲನೆ ಬಾಳಿನ ಜೀವಾಳ ಅಂತ ಹೇಳ್ಬೋದು. ಚಲಿಸಿದಾಗಲೇ ಬದುಕಿಗೊಂದು ಸುಂದರ ಅರ್ಥ ಬರ್ತದೆ. ನಿಂತಿತು ಅಂತಂದರೆ ಅದೇನಾಗ್ಬಿಡ್ತದೆ, ನಿಂತ ನೀರಿನಂತೆ ಮಲಿನವಾಗ್ತದೆ ಬದುಕು. ಮುಂದೆ ನಡೀತಾನೆ ಇರಬೇಕು, ಮುಂದೆ ಓಡ್ತಾನೆ ಇರಬೇಕು. ಮುನ್ನು ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗೆದೆಯ ಕುಗ್ಗೆದೆಯ ಹಿಗ್ಗಿ ನಡೆ ಮುಂದೆ ಅಂತ ಹೇಳ್ತಾರಲ್ಲ ಕವಿಗಳು, ಹಾಗೇನೆ ಮುಂದೆ ಮುಂದೆ ಸಾಗ್ತಾನೆ ಇರಬೇಕು ಬದುಕಲ್ಲಿ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಬದುಕಿನ ಬಂಡಿಯ ಸಾರಥಿ ದೈವ, ವಿಧಿ. ಅದು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತದೋ ಅಲ್ಲಲ್ಲಿ ನಾವು ಹೋಗಲೇಬೇಕಾಗಿದೆ. ನಮ್ಮ ಕೈಯಲ್ಲಿ ಈ ಜೀವನ ನಡೆಸೋಕೆ ಅಸಾಧ್ಯ ಅನ್ನೋದನ್ನು ನಾವು ಬರೆದಿಟ್ಕೋಬೇಕು. ನಮ್ಮದು ಏನಿದ್ರೂ ಪ್ರಯತ್ನ ಅಷ್ಟೇ ವಿನಃ ಫಲಾಫಲಗಳೆಲ್ಲ ವಿಧಿಯಾಟ. ವಿಧಿ ಏನು ಬಯಸ್ತದ, ಏನು ಕೊಡ್ತದ, ಅದರಂತೆ ನಾವು ನಡಿಬೇಕು. ನಡೀದೇ ಇದ್ರೆ ಉಳಿಗಾಲ ಇಲ್ಲ. ನಾವು ಹೀಗೇ ಇರಬೇಕು, ಹೀಗೇ ಆಗಬೇಕು, ಹೆಂಗೆಂಗೋ ಅಂದ್ಕೊಂಡಿರ್ತೀವಿ. ಹೆಂಗೂ ಆಗದೇನೆ ಅದು ಹೆಂಗೆ ಆಗಬೇಕು ಅಂತ ಅಂದ್ಕೊಂಡದಲ್ಲ ವಿಧಿ, ಹಾಗೆ ಆಗ್ತದೆ. ಹಾಗೆ ಆಗಿದ್ದಕ್ಕೆ ನಾವು ತಲೆ ತಗ್ಗಿಸ್ಬೇಕಾಗ್ತದೆ, ಎದೆ ಕೊಡಬೇಕಾಗ್ತದೆ, ಅನಿವಾರ್ಯವಾಗಿ ಬದುಕಲೇಬೇಕಾಗ್ತದೆ. ಇದು ಬದುಕು. ಅಲ್ಲೊಂದು ಮರದ ಮೇಲೆ ಒಂಟಿ ಗುಬ್ಬಿ ಕೂತು ನೋಡ್ರಿ. ಅದಕ್ಕೂ ಸಂಗಾತಿಗಳು ಬೇಕಾಗ್ಯದ. ಎಲ್ಲಿಂದ ತರ್ತದೆ ಅದು ಗುಬ್ಬಿ? ಒಂದೇ ಅವಾಗಿನಿಂದ ಹಾರಾಡ್ತದೆ, ಒಂದೇ ಹೋಗ್ತದೆ, ಒಂದೇ ಬರ್ತದೆ ಪಾಪ. ಹೀಗೇನೆ ಬದುಕಿನೊಳಗೂ ಕೆಲವೊಂದು ಸತಿ ನಾವು ಒಂಟಿಯಾಗಿ ಪಯಣ ಮಾಡಬೇಕೇ ಆಗ್ತದೆ, ಅನಿವಾರ್ಯ. ಕೆಲವೊಂದು ಸತಿ ಸಹಚರರು ಸಿಗ್ತಾರೆ, ಕೆಲವೊಂದು ಸತಿ ಮಾತಾಡ್ತೀವಿ, ಕೆಲವೊಂದು ಸತಿ ಮೌನವಾಗಿ ನಡಿತೀವಿ, ಕೆಲವೊಂದು ಸತಿ ಅಳ್ತೀವಿ, ಕೆಲವೊಂದು ಸತಿ ನಗ್ತೀವಿ. ಕೆಲವೊಬ್ಬರು ಒಳ್ಳೆಯವ್ರು ಬರ್ತಾರೆ, ಕೆಲವೊಬ್ರು ಕೆಟ್ಟವ್ರು ಬರ್ತಾರೆ. ಹೆಂಗೆ ಹೆಂಗೆ ಬರ್ತಾರೆ ಹಂಗಂಗೆ ಒಂದು ಜೀವನದ ಪಯಣ ನಡಿಲೇಬೇಕಾಗ್ಯದ. ನಡೆಸ್ಕೊಂಡು ಮುಂದೆ ಮುಂದೆ ಸಾಗ್ತಾನೆ ಇರಬೇಕಾಗ್ತದೆ.